MLA ಟಿ.ಡಿ ರಾಜೇಗೌಡ ವಿರುದ್ಧ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪ. ಕೆಲವೇ ವರ್ಷಗಳಲ್ಲಿ ಕೆಲವೇ ಲಕ್ಷದಿಂದ ನೂರಾರು ಕೋಟಿ ಆಸ್ತಿ ಮಾಡಿರುವ ಕೈ ಎಂಎಲ್ಎ. 2018ರಲ್ಲಿ ಮೊದಲ ಬಾರಿಗೆ ಶೃಂಗೇರಿ ಶಾಸಕರಾಗಿದ್ದ ಕಾಂಗ್ರೆಸ್ನ ಟಿಡಿ ರಾಜೇಗೌಡ ಮೊದಲ ಬಾರಿಗೆ ಶಾಸಕರಾಗಿದ್ದಾಗ ತಮ್ಮ ಆದಾಯ 34 ಲಕ್ಷ ರೂಪಾಯಿ ಎಂದು ಘೋಷಿಸಿದ್ರು. ನಮ್ಮ ಕುಟುಂಬದ ವಾರ್ಷಿಕ ಆದಾಯ 34 ಲಕ್ಷ ಎಂದು ಅಫಿಡವಿಟ್ ಸಲ್ಲಿಕೆಯನ್ನ ಮಾಡಿದ್ರು. 2018ರಲ್ಲಿ 34 ಲಕ್ಷ ರೂಪಾಯಿ ಆದಾಯ ಘೋಷಿಸಿಕೊಂಡಿದ್ದಂತಹ MLA ಟಿ.ಡಿ ರಾಜೇಗೌಡ 2023ರ ವೇಳೆಗೆ 44 ಲಕ್ಷ ರೂಪಾಯಿ ಆದಾಯ ತೋರಿಸಿದ್ದ ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ ಇದ್ದಕ್ಕಿದ್ದಂತೆ ಬರೋಬ್ಬರಿ 266 ಎಕರೆ ಕಾಫಿ ತೋಟವನ್ನ ಖರೀದಿಸಿದ್ದ ಟಿಡಿ ರಾಜೇಗೌಡ 123 ಕೋಟಿ ರೂಪಾಯಿ ಬ್ಯಾಂಕ್ ಸಾಲವಿದ್ದಂತಹ ಸಂದರ್ಭದಲ್ಲಿ 266 ಎಕರೆ ಕಾಫಿ ತೋಟ ಖರೀದಿ, 266 ಎಕರೆ ಕಾಫಿ ತೋಟ ಖರೀದಿ ವಿಚಾರ ಎಲ್ಲೂ ಪ್ರಸ್ತಾಪಿಸದ ಶಾಸಕ ಟಿಡಿ ರಾಜೇಗೌಡ. ಪತಿ ಪುಷ್ಪ ಹಾಗೂ ಪುತ್ರ ರಾಜದೇವ್ ಹೆಸರಲ್ಲಿ ಕಾಫಿ ತೋಟ ಖರೀದಿಸಿದ್ದ ಟಿಡಿ ರಾಜೇಗೌಡ 266 ಎಕರೆ ಕಾಫಿ ತೋಟದ 33%ರಷ್ಟು ಪ್ರಮಾಣವನ್ನ ಮೂವರ ಹೆಸರಿನಲ್ಲಿ ಹಂಚಿಕೆ. ಕೇವಲ 34 ಲಕ್ಷ ಆದಾಯ ಇದ್ರು 124 ಕೋಟಿ ಬೆಲೆ ಭೂಮಿ ಹೇಗೆ ಖರೀದಿಸಿದ್ರು ಎಂಬ ಪ್ರಶ್ನೆ. ಈ ಖರೀದಿ ವಿವರವನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ್ದಂತಹ ಅಫಿಡವಿಟ್ನಲ್ಲಿ ಉಲ್ಲೇಖಿಸಿಲ್ಲ. ಕಾಫಿ ತೋಟ ಖರೀದಿ ಬಗ್ಗೆ ಯಾವುದೇ ಮಾಹಿತಿ ಚುನಾವಣಾ ಆಯೋಗಕ್ಕೆ ನೀಡಿರಲಿಲ್ಲ. ಈ ಭೂಮಿ ಮೇಲೆ 123 ಕೋಟಿ ರೂಪಾಯಿ ಬ್ಯಾಂಕ್ ಸಾಲವಿತ್ತು. ಆದ್ರೂ ಭೂಮಿ ಖರೀದಿ. ರಾಜೇಗೌಡರ ಪತ್ನಿ ಪುಷ್ಪ ಅವರು 16 ಕೋಟಿ ರೂಪಾಯಿ ನೀಡಿ ಸಾಲವನ್ನ ತೀರಿಸಿದ್ದಾರೆ. ಎನ್ಆರ್ಪುರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಬ್ಯಾಂಕ್ ಸಾಲ ತೀರಿದೆ ಎಂದು ರಿಲೀಸ್ ಡಿಡಿ. ಸೊ ಟಿಡಿ ರಾಜೇಗೌಡ ಅಕ್ರಮಗಳ ಬಗ್ಗೆ ದೂರು ನೀಡಿದಂತಹ ಬಿಜೆಪಿ ಮುಖಂಡ ದಿನೇಶ್ ಹೊಸೂರು. ದಿನೇಶ್ ಹೊಸೂರು ನೀಡಿದ ದೂರು ಆಧರಿಸಿ ಎಫ್ಐಆರ್ ದಾಖಲಿಸಲು ಕೋರ್ಟ್ ಮಹತ್ವದ ಆದೇಶ. ಶಾಸಕ ಟಿಡಿ ರಾಜೇಗೌಡ ಹಾಗೂ ಪತ್ನಿ ಪುತ್ರನ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದ ಲೋಕಾಯುಕ್ತ. ಟಿಡಿ ರಾಜೇಗೌಡ ಆದಾಯ ಮೂಲ, ಬ್ಯಾಂಕ್ ಸಾಲದ ಬಗ್ಗೆ ಲೋಕಾಯುಕ್ತ ತನಿಖೆ. ಸೊ ನೋಡಿದ್ರಲ್ಲ, ಇವರು ಫಸ್ಟ್ ಎಷ್ಟರಲ್ಲಿ 2018ರಲ್ಲಿ ಮೊದಲ ಬಾರಿಗೆ ಶೃಂಗೇರಿ ಶಾಸಕರಾದ್ರು, ಕಾಂಗ್ರೆಸ್ನ ಶಾಸಕರಾದ್ರು. ಅವಾಗ ಅವರು ತೋರಿಸಿದ್ದು ನೋಡಿ, ಎಲ್ಲರಿಗೂ ಮಣ್ಣೆರ್ಚಿರೋದು, ಜನರ ಮುಖಕ್ಕೆ ಮಣ್ಣೆರ್ಚಿರೋ, ಕಣ್ಣಿಗೆ ಮಣ್ಣೆರ್ಚಿರೋದು 34 ಲಕ್ಷ ರೂಪಾಯಿ ನನ್ನ ಆದಾಯ ಅಷ್ಟೇ ಅಂತ ತೋರಿಸಿದ್ರು. ಸೊ 2023ರಲ್ಲಿ ಎಷ್ಟಾಯ್ತು ಹೇಳಿ? 44 ಲಕ್ಷ ಅಂತ ತೋರಿಸಿದ್ರು. ಅದಾದ್ಮೇಲೆ ಇವರು 266 ಎಕರೆ ಕಾಫಿ ತೋಟವನ್ನ ಖರೀದಿಸಿದ್ರಲ್ವಾ, ಅವ್ರ ಹೆಂಡತಿ ಹೆಸರಲ್ಲಿ, ಅವ್ರ ಮಗನ ಹೆಸರಲ್ಲಿ, ಅದು ಯಾವುದು ವಿವರ ಕೊಟ್ಟೇ ಇಲ್ಲ ಅಂತೆ. ನೋಡಿ ನೋಡಿ ಎಷ್ಟು ಜನಕ್ಕೆ ಮೋಸ ಮಾಡ್ತಾರೆ ಅಂತ ನೋಡಿ. ಸೊ ಒಂದು ಕಡೆ ನಾವು ರಾಜೇಗೌಡರು ಹಾಗೆ ಅವರ ಪತ್ನಿ ಪುಷ್ಪ ಅವರ ಫೋಟೋವನ್ನ ತೋರಿಸಿ, ಅವರ ಮಗ ಫೋಟೋ ತೋರಿಸಿ, ಇನ್ನೊಂದು ಕಡೆ.